ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್, welcome to Krithika ಅಡುಗೆ ಮನೆ. ಬನ್ನಿ ಫ್ರೆಂಡ್ಸ್, ನಾವು ಇವತ್ತು ಅನ್ನ ಮಾಡಾಕತ್ತೀವಿ ರೀ. ಭಾರಿ ಮಸ್ತ್ ಆಕೈತಿದ. ಇದಕ್ಕೆ ಏನೇನು ತೊಗೊಂಡೇವಂತಂದ್ರೆ ಇಷ್ಟು ಉಳ್ಳಾಗಡ್ಡಿ ತೊಗೊಂಡೇನ್ರಿ ನಾನು. ಇವನ್ನ ಸಣ್ಣಗೆ ಹೆಚ್ಕೊಂಡೈತಿ. ಇವನ್ನ ಎಣ್ಣೆ ಒಳಗೆ ಕರಿಬೇಕು ನೋಡ್ರಿ. ಮ್ಯಾಲೆ ಹಾಕಕ್ಕೆ, ಅನ್ನದ ಮೇಲೆ ಹಾಕಕ್ಕೆ ಇವನ್ನೆಲ್ಲ ಎಣ್ಣೆ ಒಳಗೆ ಕರಿಬೇಕು. ಇಷ್ಟು ನಾ ಹೆಚ್ಕೊಂಡೇನಿ. ಆಮೇಲೆ ಇದನ್ನು ಅನ್ನಕ್ಕೆ ಹಾಕಕ್ಕೆ ನೋಡ್ರಿ, ಇಷ್ಟು ಉಳ್ಳಾಗಡ್ಡಿ ಹೆಚ್ಕೊಂಡೇನಿ. ಅಲ್ಲ, ಕೊತ್ತಂಬರಿ, ಇವು ಗಿಡ್ಡ ಮೆಣ್ಸಿನ್ಕಾಯಿ ತೊಗೊಂಡೇನಿ ರೀ. ಖಾರ ಇರ್ತಾವು ಭಾಳ. ಇದನ್ನು ಹಾಕಿದ್ರೆ ಮಸ್ತ್ ರುಚಿ ಆಕೈತೆ ನೋಡ್ರಿ. ಆಮೇಲೆ ಇಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ ನೋಡ್ರಿ ಇವನ್ನ. ಆಮೇಲೆ ಗರಂ ಮಸಾಲ ರೀ, ಸ್ವಲ್ಪ ಫುಡ್ ಕಲರ್ ರೀ. ಆಮೇಲೆ 1 kg ಅನ್ನ ಮಾಡಾಕತ್ತೀವಿ ನೋಡ್ರಿ ನಾವು. ಹೆಂಗೆ ಮಾಡೋದಂತ ನೋಡೋಣ್ರಿ. ಈಗ ನಾವು ಇದನ್ನೆಲ್ಲ ಎಲ್ಲ ಹಾಕಿ ಮಿಕ್ಸಿ ಮಾಡ್ಕೊಳ್ಳು. ಆಮೇಲೆ ಇದನ್ನು ಎಣ್ಣೆ ಒಳಗೆ ಕರಿಯಾಕೆ ಇಡ್ತೀನಿ ನೋಡ್ರಿ ನಾನು. ನೋಡೋಣ ಬರ್ರಿ ಹೆಂಗೆ ಮಾಡೋದಂತ. ಭಾರಿ ಮಸ್ತ್ ಆಕೈತೆ ನೋಡ್ರಿ ಇದು ಟೇಸ್ಟ್. ನೋಡ್ರಿ, ನಾವು ಉಳ್ಳಾಗಡ್ಡಿ ಕರಿಯಾಕ ಕುಕ್ಕರ್ ಇಟ್ಕೊಂಡೀನಿ. ಇದ್ರಾಗ ಒಗ್ಗರಣೆ ಹಾಕ್ತೀವಿ. ಮೊದ್ಲೇ ಉಳ್ಳಾಗಡ್ಡಿ ಕರ್ದು ತಕ್ಕೋತೀವಿ ನೋಡ್ರಿ. ಎಣ್ಣೆ ಹಾಕ್ತೀವಿ. ಈಗ ಎಣ್ಣೆ ಹಾಕಾಕತ್ತೀನಿ ನೋಡ್ರಿ. ಸ್ವಲ್ಪ ಎಣ್ಣೆ ಕರಿಯಾಕ ಬೇಕಲ್ರಿ, ಸ್ವಲ್ಪ ಜಾಸ್ತಿನ ಹಾಕೋತೈತಿ. ಇದು ಎಣ್ಣೆ ಕಾಯಲ್ರಿ. ಈಗ ಕಾದ್ಮೇಲೆ ಉಳ್ಳಾಗಡ್ಡಿ ಹಾಕೊಳ್ಳೋಣಂತ ನೋಡ್ರಿ. ಇವ ಉಳ್ಳಾಗಡ್ಡಿ ಹೆಚ್ಕೊಂಡು ಇಟ್ಕೊಂಡೇವಲ್ಲ, ಇವನ್ನ ಎಳಿ ಎಳಿಯಾಗಿ ಬಿಡಿಸ್ಕೋಬೇಕು ನೋಡ್ರಿ. ಎಣ್ಣೆ ಕಾದೈತೆ ನೋಡ್ರಿ. ಈಗ ಉಳ್ಳಾಗಡ್ಡಿ ಹಾಕೋತೀನಿ. ಅಷ್ಟು ಒಮ್ಮೆ ಹಾಕೊಂಡ್ಬರ್ತೈತ್ರಿ. ಎಣ್ಣೆ ಒಳಗೆ ಕರಿಯಾಕ ಬರ್ತೈತೆ ನೋಡ್ರಿ. ಈಗ ಚಮಚ ತೊಗೊಂಡ ಕೈ ಆಡ್ಸೋಣ್ರಿ. ಸ್ವಲ್ಪ ಜಾಸ್ತಿ ಟೈಮ್ ಆಗತ್ತೆ ರೀ ಇದು. ಒಂದು 5-10 ನಿಮಿಷ ಬೇಕು ಕರಿಯಾಕೆ. ಕರಿಲ್ರಿ ಇವ. ನೋಡ್ರಿ, ನಾವೀಗ ಇದನ್ನೆಲ್ಲ ಹೆಚ್ಚಿಟ್ಕೊಂಡಿದ್ವಲ್ಲ, ಇದನ್ನೆಲ್ಲ ಮಿಕ್ಸರ್ ಮಾಡ್ಕೋತೇನೆ ರೀ. ಹಸಿದ ಮಾಡ್ಕೋಬೇಕ್ರಿ, ಎಣ್ಣೆ ಒಳಗೆ ಕರಿಯಾಕ ಬರ್ತೈತಿ. ಈಗ ಮಿಕ್ಸಿ ಮಾಡ್ಕೊಳ್ಳೋಣ್ರಿ. ನೋಡ್ರಿ, ಇದು ರುಬ್ಬಾಕತ್ತೀವಲ್ಲ, ಇದ್ರಾಗ ಒಂದು ಸ್ವಲ್ಪ ಮಸಾಲ ಹಾಕೋಬೇಕು ನೋಡ್ರಿ. ಬಿರಿಯಾನಿ ಮಸಾಲ ಸ್ವಲ್ಪ ಹಾಕೊಳ್ಳೋದ್ರಿ, ಟೇಸ್ಟ್ ಆಗತ್ತೆ. ಈಗ ರುಬ್ಬೋದು ನೋಡ್ರಿ. ನೋಡ್ರಿ, ಈಗ ಎಷ್ಟು ಕೆಂಪು ಕರ್ದಾವ ನೋಡ್ರಿ. ಈ ಥರ ಕರ್ದಾವ. ಇವನ್ನ ನಾವು ಒಂದು ಪ್ಲೇಟ್ನಾಗ ತಕೊಳ್ಳೋಣ್ರಿ. ನೋಡ್ರಿ, ಈ ಥರ ಕರ್ದಾವ. ಹಿಂಗಾಗ್ಯಾವ ನೋಡ್ರಿ. ಈ ಥರ ಕರಿಬೇಕು. ಈಗ ಒಗ್ಗರಣೆ ಹಾಕೋದು ನೋಡೋಣ್ರಿ. ನೋಡ್ರಿ, ಈಗ ಅದು ಉಳ್ಳಾಗಡ್ಡಿ ಕರ್ಕೊಂಡಿಲ್ಲ, ಅದ ಎಣ್ಣೆ ಒಳಗೆ ಒಗ್ಗರಣೆ ಹಾಕ್ಬಿಡೋಣ್ರಿ. ಇದು ರುಬ್ಬಿಟ್ಟಿದ್ವಲ್ರಿ ಎಲ್ಲವನ್ನ, ಇದು ಪೇಸ್ಟ್ ಈಗ ಈ ಕುಕ್ಕರ್ಗೆ ಹಾಕೋತೀವಿ ನೋಡ್ರಿ.
ಈಗ ಕಲ್ಸೋಣ್ರಿ. ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ನೋಡ್ರಿ. ಎಲ್ಲ ಹಸಿದ ರುಬ್ಬಿರ್ತೇವಲ್ಲ, ಈಗ ಎಣ್ಣೆ ಒಳಗೆ ಫ್ರೈ ಆಗ್ಲಿ ಅದು. ಈಗ ನೋಡ್ರಿ, ಇದ ಬಿರಿಯಾನಿ ಮಸಾಲ ಹಾಕ್ಬೇಕು ನೋಡ್ರಿ. ಅದಕ್ಕೆ ಇನ್ನೂ ಸ್ವಲ್ಪ ರುಬ್ಬುವಾಗೂ ಹಾಕೇವ್ರಿ. ಈಗ ಈ ಎಣ್ಣೆ ಗ್ರೇವಿ ಒಳಗೂ ಹಾಕೊಂಡ್ರಿ. ಈಗೆಲ್ಲ ಕಲ್ಸೋನ್ ನೋಡ್ರಿ, ಮಿಕ್ಸ್ ಮಾಡೋಣಂತ. ನೋಡ್ರಿ, ಈಗೆಲ್ಲ ಎಣ್ಣೆ ಒಳಗೆ ಫ್ರೈ ಆಗೈತಿ ಇದು. ಈಗ ನೋಡ್ರಿ, ಈಗ ಅಕ್ಕಿ ತೊಳೆದಿಟ್ಕೊಂಡೇವಿ. ಈಗ ಈ ಒಗ್ಗರಣೆಗೆ ಹಾಕೋಣಂತ. ಈಗ ಅಕ್ಕಿ ಎಲ್ಲ ಹಾಕ್ಬೇಕು ನೋಡ್ರಿ ಇದ್ರಾಗ. ಈಗ ನೋಡ್ರಿ, ಅಷ್ಟು ಅಕ್ಕಿ ಹಾಕೇನ್ ನೋಡ್ರಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ರಿ. ಉಪ್ಪು ನೋಡ್ರಿ ರುಚಿಗೆ ತಕ್ಕಷ್ಟು. ಈಗ ಉಪ್ಪು ಹಾಕೈತೆ ನೋಡ್ರಿ, ಕಲಸ್ಕೊಳ್ಳೋಣಂತ. ಎಲ್ಲ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ ಅದನ್ನು. ಭಾರಿ ಸಿಂಪಲ್ ಐತೆ ನೋಡ್ರಿ, ಟ್ರೈ ಮಾಡ್ರಿ ನೀವು, ಭಾರಿ ಮಸ್ತ್ ಆಕೈತಿ, ರುಚಿ ಆಕೈತಿ ಅನ್ನ. ಈಗ ಎಲ್ಲ ಮಿಕ್ಸ್ ಮಾಡೇನಿ ನೋಡ್ರಿ. ಈಗ ಇದಕ್ಕೆ ಹತ್ತುವಷ್ಟ ನೀರು ಹಾಕೊಂಡ್ರಿ. ಈಗ 1 kg ಅನ್ನ ಐತ್ರಿ ಇದು. ನಾವು 1 kg ಅಂದ್ರೆ ತೆರಿಗೆ ಎಷ್ಟು ನೀರು ಹಾಕೋಬೇಕು ನೋಡ್ರಿ. ಹಾಂ, ಇಷ್ಟು ಹಾಕೋಬೇಕು ನೋಡ್ರಿ. 1 ಕಿಲೋಕ್ಕೆ 2 ಚರಿಗೆ ನೀರು ಹಾಕೋಬೇಕು ನೋಡ್ರಿ, ಅಂದ್ರೆ ಬರೋಬ್ಬರಿ ಆಗ್ತೈತೆ ಅದು. ಈಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊ ಮತ್ತೊಮ್ಮೆ ಕಲಸಿ ಕುಕ್ಕರ್ ಬಾಯಿ ಹಾಕೊಂಡ್ರಿ. ಈಗ ನೀರು ಹಾಕೇವ್ರಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೇವಿ. ಒಂದು ಸ್ವಲ್ಪ ನಿಮ್ಗೆ ಉಪ್ಪು ಟೇಸ್ಟ್ ನೋಡ್ಕೊಂಡು ಮತ್ತು ಕಮ್ಮಿ ಬಿದ್ದರೆ ಹಾಕ್ರಿ, ಇಲ್ಲಂದ್ರೆ ಸೀಟಿ ಮಾಡಿಬಿಡೋದು ನೋಡ್ರಿ. ಈಗ ನಾವು ಕುಕ್ಕರ್ ಬಾಯಿ ಹಾಕ್ತೇವಿ ನೋಡ್ರಿ. ಈಗ ಒಂದು ಸಿಟಿ ಆದ್ರೆ ಸಾಕು. ಒಂದು ಸಿಟಿ ಆದ್ಮೇಲೆ ನೋಡೋಣ್ರಿ. ನೋಡ್ರಿ, ಇದು ಕುಕ್ಕರ್ ಸಿಟಿ ಆತ್ರಿ ಒಂದು. ಈಗ ತೆಗಿನ ಆರೈತಿ ನೋಡ್ರಿ, ಎಷ್ಟು ಮಸ್ತ್ ಆಗೈತಿ. ಇದನ್ನೆಲ್ಲ ಈಗ ಒಂದು ಬುಟ್ಟಿ ಒಳಗೆ ಹಾಕಿ ಕಲ್ಸುನ್ರಿ. ಈಗ ಕಲ್ಸಾಕಿದ ಒಂದು ಬುಟ್ಟಿ ತೊಗೊಂಡೈತೆ ನೋಡ್ರಿ. ಇದಕ್ಕೆ ಹೋಲ್ ಮಾಡ್ಬೇಕು ನೋಡ್ರಿ. ಒಂದು ಸ್ವಲ್ಪ ಫುಡ್ ಕಲರ್ ಹಾಕ್ತೀವಿ. ಈ ಥರ ಇದು ಮಾಡಬೇಕು. ಆಮೇಲೆ ಇಲ್ಲೇ ಫುಡ್ ಕಲರ್ ಕಲಸಿಟ್ಟೈತೆ ನೋಡ್ರಿ. ಇದನ್ನು ಸ್ವಲ್ಪ ಸ್ವಲ್ಪ ಹಾಕ್ತೈತೆ ನೋಡ್ರಿ.
ನೋಡ್ರಿ, ಈ ಥರ ಭಾರಿ ಕಲರ್ಫುಲ್ ಆಕೈತೆ ನೋಡ್ರಿ ಅನ್ನ, ಟೇಸ್ಟನ್ನು ಮಸ್ತ್ ಆಕೈತೆ ನೋಡ್ರಿ. ಮ್ಯಾಲಷ್ಟ ಕೊತ್ತಂಬರಿ ಹಾಕೊಂಡ್ರಿ. ಈಗ ನೋಡ್ರಿ, ನಾವು ಉಳ್ಳಾಗಡ್ಡಿ ಕರಿದಿಟ್ಟಿದ್ವಲ್ಲ, ಅವನ್ನಷ್ಟು ಹಾಕೊಂಡು ನೋಡ್ರಿ. ಈಗ ಚಮಚ ತೊಗೊಂಡ ಕಲ್ಸೋಣ್ರಿ. ಈಗ ಬುಟ್ಟ್ಯಾಗ ಹಾಕಿ ಕಲಸ್ತೇವೆ ನೋಡ್ರಿ. ಈಗೆಲ್ಲ ಕಲಸ್ಬೇಕು ನೋಡ್ರಿ ಅದ್ರಾಗ. ಈಗ ಇನ್ನೂ ಸ್ವಲ್ಪ ಉಳ್ಳಾಗಡ್ಡಿ ಹಾಕೋನು ನೋಡ್ರಿ. ಇವಾಗ ಕರೆದಿಟ್ಟಿದ್ವಲ್ಲ ಉಳ್ಳಾಗಡ್ಡಿ ಹಾಕೈತಿ. ಈಗ ಮತ್ತೆ ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ತಡಿದೆ ಇರಲಿ. ಓ ಈಗೆಲ್ಲ ಕಲಸ್ಬೇಕು ನೋಡ್ರಿ, ಮಿಕ್ಸ್ ಮಾಡ್ಬೇಕು. ಈಗ ನೋಡ್ರಿ, ಎಲ್ಲ ಮಿಕ್ಸ್ ಆಗೈತಿ. ಈಗ ಟೇಸ್ಟ್ ನೋಡೋಣ್ರಿ ನಾವು. ನೋಡ್ರಿ, ಈಗ ಟೇಸ್ಟ್ ನೋಡೋಕೆ ನಾನು ಪ್ಲೇಟ್ನಾಗ ಹಾಕಿದ್ದೇನೆ ನೋಡ್ರಿ. ಇದಕ್ಕೆ ಕರೆದಿದ್ದು ಉಳ್ಳಾಗಡ್ಡಿನ ಹಾಕ್ಬೇಕು. ಈಗ ಟೇಸ್ಟ್ ನೋಡೋಣ್ರಿ. ಇದು ಭಾರಿ ಸರಳ ಐತಿ, ನೀವು ಮಾಡ್ಕೋರಿ, ಮನ್ಯಾಗ ಟ್ರೈ ಮಾಡಿರಿ. ಈಗ ಟೇಸ್ಟ್ ನೋಡೋಣ ನೋಡ್ರಿ. ಟೇಸ್ಟ ನಮ್ಮ ಮಗಳು ನೋಡಕತ್ತಾಳ ನೋಡ್ರಿ. ಹೆಂಗಾಗೈತಪ್ಪ? ಮಸ್ತ್ ಆಗೈತಿ. ಖಾರ ಉಪ್ಪು ಹೆಂಗಾಗೈತಿ?
ಬರೋಬ್ಬರ್.
ನೋಡ್ರಿ, ಎಲ್ಲ ಕರೆಕ್ಟ್ ಆಗೈತಂತ. ಉಪ್ಪು ಕಮ್ಮಿ ಆದರೂ ನೀವು ಉಪ್ಪು ಮ್ಯಾಲೆ ಹಾಕೋಬಹುದು ನೋಡ್ರಿ. ಈಗ ನೀವು ಮನ್ಯಾಗ ಟ್ರೈ ಮಾಡಿರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಲೈಕ್, ಶೇರ್, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ. Thank you.